ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಡಬಲ್ ಹೆಡರ್ ಇರೋದ್ರಿಂದ I P L twenty twenty five ನಲ್ಲಿ ಇವತ್ತು ಡಬಲ್ ಹೆಡರ್ ಆಗ್ತಾ ಇದೆ. ಅದು ಕೂಡ ಮೂರು ಮೂವತ್ತಕ್ಕೆ, ಅದೇ ರೀತಿ ಏಳು ಮೂವತ್ತಕ್ಕೆ. ಮೊದಲೇ ಮ್ಯಾಚ್ ಆಗ್ತಾ ಇರೋದು G T versus D C ಏಳು ಏಳು ಮೂವತ್ತಕ್ಕೆ ಆಗ್ತಾ ಇರೋದು Rajasthan versus L S G. ಪ್ರಿವ್ಯೂಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ playing eleven analysis, win prediction, ಇವತ್ತು ಎಕ್ಸೈಟ್ ಆಗಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದಾಗಿದೆ. ಆ ರೀತಿ ಸಿಚುವೇಶನ್ ಇದೆ ಮತ್ತು ಆ ಟೀಮ್ಸ್ ಎಫರ್ಟ್ಸ್ಗಳು ಕೂಡ ಅದೇ ರೀತಿಯಾಗಿವೆ. ಯಾವ ಟೀಮ್ ವಿನ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದನ್ನ ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಎಲ್ಲವನ್ನ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಮೊದಲ ಮ್ಯಾಚ್ ಆಗ್ತಿರೋದು S G T versus D C ಮೂರು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದು ಎಲ್ಲಿ ಅಂತ ಕೇಳಿದ್ರೆ S G T home ground ಆಗಿರುವಂತ ಅಹಮದಾಬಾದ್ನಲ್ಲಿ ಎಸ್ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಆಗ್ತಿರುವಂತ ಈ ಮ್ಯಾಚ್ ನಲ್ಲಿ ಅಲ್ಲಿಯ ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಮತ್ತೆ ಯಾವ ರೀತಿ ಪಿಚ್ ಇದೆ, ಅದು ಬಿಹೇವ್ ಆಗುತ್ತೆ, ರೆಡ್ ಸಾಯಿಲ್ ಅಥವಾ ಬ್ಲ್ಯಾಕ್ ಸಾಯಿಲ್ ಯಾವ ವಿಕೆಟ್ ಕೊಟ್ರೆ ಈಸಿ ಆಗತ್ತೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಇವತ್ತು ಡೇ ಮ್ಯಾಚ್ ಆಗಿರೋದ್ರಿಂದ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಚೇಸಿಂಗ್ ಕಡೆನೇ ಹೋಗೋದಂತೂ ಹೆಚ್ಚು, ಚೇಸಿಂಗ್ಗೆ ಉತ್ತಮ ಆಯ್ಕೆ ಅಂತಾನೆ ಹೇಳ್ಬೋದಾಗಿದೆ. ಟಾಸ್ ವಿನ್ ಆದವರಿಗೆ ಟಾಸ್ ಈಸಿಯಾಗಿ ವಿನ್, ಯಾವ್ದು ಟೀಮ್ ವಿನ್ ಆಯ್ತು ಅವ್ರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆನೇ ಹೋಗ್ತಾರೆ. ಜಿ ಟಿ ಅದು ಚೇಸಿಂಗ್ ಅಲ್ಲಿ ಅತ್ಯುತ್ತಮವಾಗಿದೆ, ಡೆಲ್ಲಿ ಆದ್ರೂ ಕೂಡ ಚೇಸಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಬೆಸ್ಟ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ ಈ ಸೀಸನ್ ಅಲ್ಲಿ. ಡೆಲ್ಲಿ ಅಂತೂ ಟಾಪ್ ಆಫ್ the table ಅಲ್ಲಿ ಸೆಟ್ಲ್ ಹಾಕೊಂಡಿದೆ. ಇವತ್ತಿನ ಮ್ಯಾಚ್ ಏನಾದ್ರು ವಿನ್ ಆದ್ರೆ ಅವರು ಒಂಥರ ಕ್ವಾಲಿಫೈ ಆದ ಲೆಕ್ಕವೇ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ಕನ್ವಿನ್ಸಿಂಗ್ ವಿಕ್ಟರಿ ಹತ್ತತ್ರ ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ ಡೆಲ್ಲಿ ಕ್ಯಾಪಿಟಲ್ಸ್ ಕ್ವಾಲಿಫಿಕೇಶನ್ಗೆ. ಆ ರೀತಿ ಖಡಕ್ ಇರುವಂತ ಟೀಮ್ ನ ಬಿಲ್ಡಿಂಗ್ ಯಾವ ರೀತಿ ಮಾಡಿದೆ, ಕೆ ಎಲ್ ರಾಹುಲ್ ಅವರ ಮಿಡ್ಲ್ ಆರ್ಡರ್ ಸ್ಟ್ರೆಂತ್, ಓಪನರ್ಸ್ ಗಳಾಗಿರುವಂತ ಓಪನರ್ಸ್ ಗಳಿಂದ ಬರುವಂತ ಕಾಂಬಿನೇಷನ್ ಟಚ್ ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ನ ಕೊಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ ಫೋರ್ ನಂಬರ್ ಫಿಫ್ತ್ ಅಲ್ಲೆಲ್ಲ ಡೌನ್ the order ಅಲ್ಲೆಲ್ಲ ಡೆಲ್ಲಿ ಅಂತೂ ಬೊಂಬಾಟ್ ಆಗಿದೆ. ಈ ಕಡೆ ಜಿ ಟಿ ಕಡೆ ಅಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿ ಆಗಿ ಸಾಯಿ ಸುದರ್ಶನ್ ಅವರ ಪರ್ಫಾರ್ಮೆನ್ಸ್, ಶುಭ್ಮನ್ ಗಿಲ್ ಮತ್ತೆ ರೊಮಿಯೋ ಶೆಫರ್ಡ್, ಜೋಸ್ ಬಟ್ಲರ್ ಅವರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದೆ. ಎರಡು ಟೀಮ್ ಕೂಡ ಸಾಲಿಡ್ ಹಾಕೊಂಡಿದ್ದೆ ಅಂತಾನೆ ಹೇಳ್ಬೋದಾಗಿದೆ ಇವತ್ತಿನ ಮ್ಯಾಚ್ ಅಲ್ಲಿ. ಮೂರು ಮೂವತ್ತಕ್ಕೆ ಆಗ್ತಿರೋದ್ರಿಂದ ನನ್ನ ಪ್ರಕಾರ ನಂಬ್ಲಿಕ್ಕೆ ಬರಲ್ಲ. ಏನಾದ್ರು ಬ್ಲ್ಯಾಕ್ ಸಾಯಿಲ್ ಪಿಚ್ ಏನಾದ್ರು ಕೊಟ್ಟ ಇಲ್ಲಿ ಅವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಬಂದ್ಬಿಟ್ಟು one eighty to one ninety ಇದೆ. ನನ್ನ ಪ್ರಕಾರ ಫಸ್ಟ್ ಡಿಫೆನ್ಸ್ ಮಾಡ್ಕೊಳ್ಳೋದಿದ್ರೆ ಟೂ ಹಂಡ್ರೆಡ್ ಅಬೌವ್ ಹತ್ತತ್ರ ಹೋದ್ರೆ ಡೇ ಮ್ಯಾಚ್ ಆಗಿರೋದ್ರಿಂದ ಡಿಫೆನ್ಸ್ ಮಾಡ್ಕೊಳ್ಬಹುದು ಅಂತ ಅನಿಸ್ತದೆ. ಅದು ನಂಬ್ಲಿಕ್ಕೆ ಬರಲ್ಲ. ಹೆಚ್ಚಿನದಾಗಿ ಚೇಸಿಂಗ್ಗೆ ಈಸಿ ಆಗ್ತಿರೋದ್ರಿಂದ ಚೇಸಿಂಗ್ಗೆ ಯಾವ್ದಾದ್ರು ಒಂದು ಟೀಮು ಟಾಸ್ ವಿನ್ ಆದವ್ರು ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾವ್ಯಾವ ರೀತಿ ಪ್ಲೇಯರ್ಸ್ಗಳು ಬರ್ಬೋದು ಇವತ್ತಿನ ಮ್ಯಾಚ್ ಅಲ್ಲಿ ಅಂತ ಕೇಳಿದೆ. ಎಸ್, ಮೊದಲೇದಾಗಿ ಜಿ ಟಿ ತೆಗೆದುಕೊಂಡ್ರೆ ಶುಭ್ಮನ್ ಗಿಲ್ ಅವ್ರ ಜೊತೆಗೆ ಸಾಯಿ ಸುದರ್ಶನ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಜೋಸ್ ಬಟ್ಲರ್, ನಂಬರ್ ಫೋರ್ ಅಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತ್ ಅಲ್ಲಿ ರೋಮಿಯೋ ಶೆಫರ್ಡ್, ನಂಬರ್ ಸಿಕ್ಸ್ತ್ ಅಲ್ಲಿ ವಾಷಿಂಗ್ಟನ್ ಸುಂದರ್, ನಂಬರ್ ಸೆವೆಂತ್ ಅಲ್ಲಿ ರಾಹುಲ್ ತೆವಾಟಿಯಾ, ನಂಬರ್ ಏಟ್ ಅಲ್ಲಿ ರಶೀದ್ ಖಾನ್, ನಂಬರ್ ನೈನ್ತ್ ಅಲ್ಲಿ ಪ್ರಸಿದ್ಧ ಕೃಷ್ಣ, ನಂಬರ್ ಟೆಂತ್ ಅಲ್ಲಿ ಮೊಹಮ್ಮದ್ ಸಿರಾಜ್, ನಂಬರ್ ಲೆವೆಂತ್ ಅಲ್ಲಿ ಸಾಯಿ ಕಿಶೋರ್ ಅವರು ಆಡ್ ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರೊಂಥರ ಬೊಂಬಾಟ್ ಆಗಿದೆ. ಏನಾದ್ರೂ ಒಂದು ರಬಾಡ ಅವರು ಒಂದು ಕಮ್ಬ್ಯಾಕ್ ಮಾಡಿದ್ರೆ ನನ್ನ ಪ್ರಕಾರ ರಬಾಡ ಅವರು ಬರಲ್ಲ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಜಿ ಟಿ ಪರವಾಗಿ. ಇದೊಂಥರ set to playing eleven G T ಅಂತೂ ಬೊಂಬಾಟ್ ಆಗಿದೆ ಪ್ಲೇಯಿಂಗ್ ಲೆವೆನ್ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ನ sure playing eleven hundred percent ಇರುವಂತ ಪ್ಲೇಯಿಂಗ್ ಲೆವೆನ್ ಸ್ಟ್ರಾಂಗ್ ಆಗಿರುವಂತದ್ದು ಹೇಳಿದ್ರೆ ಜೆಫ್ ಫೆರಕ್ ಮೆಗ್ಯೂರ್ ಅವರು ಓಪನಿಂಗ್ ಮಾಡ್ತಾರೆ ಫೆಫ್ ಡುಪ್ಲೆಸಿ ಅವರ ಜೊತೆಗೆ. ನನ್ನ ಪ್ರಕಾರ ಫೆಫ್ ಡುಪ್ಲೆಸಿ ಅವರು ಓಪನಿಂಗ್ ಮಾಡಬೇಕು, ಇವತ್ತಾದ್ರೂ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂದ್ಕೊಳ್ತೀನಿ. ನಂಬರ್ ತ್ರೀಯಲ್ಲಿ ಅಭಿಷೇಕ್ ಪೋರೆಲ್, ನಂಬರ್ ಫೋರಲ್ಲಿ ಕೆ ಎಲ್ ರಾಹುಲ್, ನಂಬರ್ ಫಿಫ್ತಲ್ಲಿ ಕರುಣ್ ನಾಯರ್, ನಂಬರ್ ಸಿಕ್ಸ್ತಲ್ಲಿ ಟ್ರಿಸ್ಟನ್ ಸ್ಟಬ್ಸ್, ನಂಬರ್ ಸೆವೆಂತಲ್ಲಿ ಕ್ಯಾಪ್ಟನ್ ಅಕ್ಷರ್ ಪಟೇಲ್, ನಂಬರ್ ಏಯ್ತಲ್ಲಿ ಅಶುತೋಷ್ ಶರ್ಮಾ, ನಂಬರ್ ನೈನ್ತಲ್ಲಿ Mitchell Starc, Kuldeep Yadav, T Natarajan, Mukesh Kumar. Bowling lineup ಒಂದು ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ ಈ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರು ಮೇಂಟೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಜಿ ಟಿದು ಕೂಡ ಬೌಲಿಂಗ್ ಅಟ್ಯಾಕ್ ಅಂತೂ ಬೊಂಬಾಟಾಗಿದೆ. ಎರಡು ಟೀಮ್ ಕೂಡ ಪೈಪೋಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಬೌಲಿಂಗ್ ಲೈನಪ್ ಅಲ್ಲಿ. ಬ್ಯಾಟಿಂಗ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋದ್ರಿಂದ ಇದು ಎರಡು ಟೀಮಲ್ಲಿ ನನ್ನ ಪ್ರಕಾರ ಇವತ್ತಿನ ಮೊದಲ ಮ್ಯಾಚ್ನ ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ ನೀವು ಕೇಳ್ತಾ ಇರುವ ಪ್ರಕಾರ ನನ್ನ ಪ್ರಕಾರ ಡೆಲ್ಲಿ ಇವತ್ತಿನ ಮ್ಯಾಚ್ ಡಾಮಿನೇಟ್ ಮಾಡತ್ತೆ ಅಂತ ಅನ್ನಿಸ್ತಾ ಇದೆ. ಯಾವುದೇ ಟೀಮ್ ವಿನ್ ಆದ್ರೂ ಕೂಡ ನಮ್ಮ ಆರ್ ಸಿ ಬಿ ಫೋರ್ತ್ ಅಥವಾ ಫಿಫ್ತ್ ಸ್ಲಾಟ್ಗಂತೂ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು, ನಿನ್ನೆ ಮ್ಯಾಚ್ ಸೋತಿರೋದ್ರಿಂದ. ನೋಡೋಣ ಮೊದಲ ಮ್ಯಾಚ್ನ ಪ್ರಿಡಿಕ್ಷನ್ ಜಿ ಟಿ ಡಿ ಸಿಲಿ ನನ್ನ ಪ್ರಕಾರ ಡಿ ಸಿ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಎಸ್ ಏಳು ಮೂವತ್ತಕ್ಕೆ ಆಗ್ತಿರೋದು Rajasthan Royals versus Lucknow Super Giants match ಎಲ್ಲ ಆಗ್ತಿದೆ ಅಂತ ಕೇಳಿದೆ. ಎಸ್ ಜೈಪುರ್ನ home ground, yes Rajasthan home ground ಆಗಿರುವಂತ ಜೈಪುರ್ನಲ್ಲಿ ಆಗ್ತಿದೆ. ಇಲ್ಲಿಯ ಮ್ಯಾಚ್ ಅನಾಲಿಸಿಸ್ ಕಡೆ ಬಂದ್ರೆ ನನ್ನ ಪ್ರಕಾರ ಸೆಕೆಂಡ್ ಇನ್ನಿಂಗ್ಸ್ ಸಿಕ್ಕಾಪಟ್ಟೆ ಸ್ಲೋ ಡೌನ್ ಆಗತ್ತೆ. ಫಸ್ಟ್ ಬ್ಯಾಟಿಂಗ್ ಆಡ್ಕೊಂಡು ಏನಾದ್ರು ಹಂಡ್ರೆಡ್ ಅಂಡ್ ಏಯ್ಟಿ ಅಥವಾ ಟೂ ಹಂಡ್ರೆಡ್ ಸ್ಕೋರ್ ಮಾಡಿದ್ರೆ ಈಸಿ ಆಗತ್ತೆ, ಸಿಕ್ಕಾಪಟ್ಟೆ ಬಿಗ್ ಗ್ರೌಂಡ್ ಆಗಿರೋದ್ರಿಂದ. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಅಂತೂ ಚೇಸಿಂಗ್ ಸಿಕ್ಕರೆ ರುಬ್ಬು ತಿಂದು ಬಿಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಸ್ವಲ್ಪ ಡಿಫೆನ್ಸ್ ಅವ್ರ ಹತ್ರ ಕಷ್ಟ ಆಗುತ್ತೆ. ರಾಜಸ್ಥಾನ್ ಅಥವಾ ಎಲ್ ಎಸ್ ಜಿ ವಿನ್ ಆದ್ರೆ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಚೇಸಿಂಗ್ ಕಡೆನೆ ಹೋಗ್ತಾರೆ. ಮೊದಲನೇ ಮ್ಯಾಚ್ ಅಲ್ಲಿ ಅವ್ರು ಸ್ವಲ್ಪ ಡಿಫೆನ್ಸ್ ಅವರು ಆಗ್ ಆಗ್ಬಹುದು, ಆದ್ರೆ ಎರಡನೇ ಮ್ಯಾಚ್ ಅಲ್ಲಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಯಾಕಪ್ಪ ಅಂತ ಹೇಳಿ ಎರಡು ಟೀಮ್ ಕೂಡ ಡಿಫೆನ್ಸ್ ಅಲ್ಲಿ ಸಿಕ್ಕಾಪಟ್ಟೆ ವೀಕ್ ಇದೆ. ಚೇಸಿಂಗ್ ಅಂತ ಬಂದು ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಎಲ್ಲಿ ಚೇಸಿಂಗ್ ಅಂತೂ ಆಯ್ತು, ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾವ ರೀತಿ ಬರಬಹುದು ಅಂತ ಕೇಳಿದೆ. ಮೊದಲನೇದಾಗಿ ಇಲ್ಲಿ ರಾಜಸ್ಥಾನ್ ತೆಗೆದುಕೊಂಡ್ರೆ ಯಶಸ್ವಿ ಜೈಸ್ವಾಲ್ ಜೊತೆಗೆ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಅಲ್ಲಿ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ನಿತೀಶ್ ರಾಣಾ, ನಂಬರ್ ಫೋರ್ ಅಲ್ಲಿ ರಿಯಾನ್ ಪರಾಗ್, ನಂಬರ್ ಫಿಫ್ತ್ ಅಲ್ಲಿ ಶಿಮ್ರಾನ್ ಹೆಟ್ಮಯರ್, ನಂಬರ್ ಸಿಕ್ಸ್ ಅಲ್ಲಿ ಧ್ರುವ್ ಜುರೆಲ್, ನಂಬರ್ ಸೆವೆಂತ್ ಅಲ್ಲಿ ಶುಭಮ್ ದುಬೆ, ವನಿಂದು ಹಸರಂಗ, ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ಮತೀಶ ತೀಕ್ಷಣ್ ಅವರು ಇವತ್ತಿನ ಪ್ಲೇಯಿಂಗ್ ಲೆವೆನ್ ರಾಜಸ್ಥಾನ್ ಕೂಡ ಇರ್ತಾರೆ ಅಂತಾನೆ ಹೇಳ್ಬೋದು. ಇವ್ರು ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಇರೋದ್ರಿಂದ ರಾಜಸ್ಥಾನ ಲೈಕ್ಲಿ ಟು ಬಿ ಸ್ವಲ್ಪ ಅಪ್ಸೆಟ್ ಆಗತ್ತೆ ಅಂತ ಅನ್ನಿಸ್ತಾ. ಲಕ್ನೋ ಸೂಪರ್ ಜೈಂಟ್ಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಹೌದು, ಹೋದ ಮ್ಯಾಚ್ ಸೋತಿರ್ಬೋದು, ಆದ್ರೂ ಕೂಡ ಅವರು ಬೆಸ್ಟ್ ಬ್ಯಾಟಿಂಗ್ ಲೈನಪ್ ಇಟ್ಕೊಂಡಿರೋದ್ರಿಂದ ನನ್ನ ಪ್ರಕಾರ ಲಕ್ನೋ ಸೂಪರ್ ಜೈಂಟ್ಸ್ ಸ್ವಲ್ಪ ಅಡ್ವಾಂಟೇಜ್ ಹೆಚ್ಚಿದೆ. ನನ್ನ ಪ್ರಕಾರ ಇಲ್ಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಯ್ತು. ಟಾಸ್ ವಿನ್ ಆದವರೇ ನಮ್ಮ ಆರ್ ಸಿ ಬಿ ತರವೇ ಇಲ್ಲಿ ಚೇಸಿಂಗ್ ಅಂತೂ ಉತ್ತಮವಾಗತ್ತೆ. ಸೆಕೆಂಡಲ್ಲೂ ಕೂಡ ಸಿಕ್ಕಾಪಟ್ಟೆ ಸ್ಲೋ ಡೌನ್ ಆಗೋದಂತೂ ಹೌದು, ಚೇಸಿಂಗ್ ಆದ್ರೂ ಕೂಡ ನನ್ನ ಪ್ರಕಾರ ನಂಬ್ಲಿಕ್ಕೆ ಬರಲ್ಲ. ಏನಾದ್ರೂ ಒಂದ್ ಕಡೆ ಅದೃಷ್ಟ ಯಾವ ರೀತಿ ಇರುತ್ತೋ ಆ ರೀತಿ ಆಗ್ಬೋದು. ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗೋದು ಅಂತ ಹೌದು ಟಾಸ್ ವಿನ್ ಆದವರು. ಇವಾಗ ಲಕ್ನೋ ಸೂಪರ್ ಜೈಂಟ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಆಡನ್ ಮಾಕ್ರಮ್ ಜೊತೆಗೆ ಮಿಚೆಲ್ ಮಾರ್ಷ್ ಅವರು ಓಪನಿಂಗ್ ಬರ್ತಾರೆ. ನಂಬರ್ ತ್ರೀ ಅಲ್ಲಿ ರಿಷಬ್ ಪಂತ್, ನಂಬರ್ ಫೋರ್ ಅಲ್ಲಿ ನಿಕೋಲಸ್ ಪೂರನ್, ನಂಬರ್ ಫಿಫ್ತ್ ಅಲ್ಲಿ ಕಿಲ್ಲರ್ ಮಿಲ್ಲರ್, ನಂಬರ್ ಸಿಕ್ಸ್ ಅಲ್ಲಿ ಅಬ್ದುಲ್ ಸಮದ್, ನಂಬರ್ ಸೆವೆಂತ್ ಅಲ್ಲಿ ಆಯುಷ್ ಬದೋನಿ, ನಂಬರ್ ಏಟ್ ಅಲ್ಲಿ ಶಹಬಾಸ್ ಅಹಮದ್, ನಂಬರ್ ನೈನ್ತ್ ಅಲ್ಲಿ ಆವೇಶ್ ಖಾನ್, ನಂಬರ್ ಟೆಂತ್ ಅಲ್ಲಿ ಆಕಾಶ್ ದೀಪ್, ನಂಬರ್ ಲೆವೆಂತ್ ಅಲ್ಲಿ ರವಿ ಬಿಷ್ಣೋಯಿ. ನೆಕ್ಸ್ಟ್ ಮಯಾಂಕ್ ಯಾದವ್ ಅವರು ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದೊಂಥರ ಮೇನ್ ಥಿಂಗ್ ಎಲ್ ಎಸ್ ಜಿ. ಯಾಕಪ್ಪ ಅಂತ ಹೇಳಿ Mayank Yadav main first bowling lineup ನ ಮುನ್ನಡೆಸುವಂತ ಮೇನ್ ಬೌಲರ್ ಆಗಿರೋದ್ರಿಂದ ಮಯಾಂಕ್ ಯಾದವ್ ಅವರು ಬಂದಿರೋದ್ರಿಂದ ಎಲ್ ಎಸ್ ಜಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿದೆ. ಆರ್ ಆರ್ ಮತ್ತೆ ಎಲ್ ಎಸ್ ಜಿಯಲ್ಲಿ ವಿನ್ ಪ್ರಿಡಿಕ್ಷನ್ ಕಡೆ ನೀವು ಕೇಳೋದಾದ್ರೆ ನನ್ನ ಪ್ರಕಾರ ಎಲ್ ಎಸ್ ಜಿ ಇವತ್ತಿನ ಮ್ಯಾಚ್ ಈಸಿಯಾಗಿ ಡಾಮಿನೇಟ್ ಮಾಡ್ಕೊಂಡು ವಿಕ್ಟ್ರಿನ ಪಡೆಯುತ್ತೆ ಅಂತ ಅನ್ನಿಸ್ತಾ ಇದೆ ರಾಜಸ್ಥಾನ್ ಜೊತೆಗೆ. ನನ್ನ ಪ್ರಕಾರ ಎಲ್ ಎಸ್ ಜಿ ವಿನ್ ಆಗುತ್ತೆ. ಮೊದಲನೇ ಮ್ಯಾಚಲ್ಲಿ ಡೆಲ್ಲಿ ವಿನ್ ಆಗುತ್ತೆ, ಎರಡನೇ ಮ್ಯಾಚಲ್ಲಿ ಎಲ್ ಎಸ್ ಜಿ ವಿನ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಮೊದಲನೇ ಮ್ಯಾಚ್ ಡೆಲ್ಲಿ ವರ್ಸಸ್ ಜಿ ಟಿಯ, ಅದೇ ರೀತಿಯಾಗಿ ರಾಜಸ್ಥಾನ್ ವರ್ಸಸ್ ಎಲ್ ಎಸ್ ಜಿಯ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.